ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಲೋಕೇಶ್ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಚಾರವಾಗಿ ವಿಡಿಯೋದ ವಿಚಾರ ಇರಲಿದೆ. ಏನಂದರೆ, ದೀಪ ಇಲ್ಲದೆ ಜಪವನ್ನು ಮಾಡಬಹುದಾ, ಅದರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ. ಏಕೆಂದರೆ ಗಮನಿಸಿ, ಎಲ್ಲರ ಮನೆಯಲ್ಲೂ ಪೂಜೆ ಕೈಂಕರ್ಯಗಳನ್ನು ಮಾಡುವುದಾದಂತಹ ಪಕ್ಷದಲ್ಲೂ ಕೂಡ ಎಲ್ಲ ಮಕ್ಕಳು ಮನೆಯಲ್ಲೇ ಇರೋದಿಲ್ಲ, ಎಲ್ಲ ಜನರು ಕೂಡ ಮನೆಯಲ್ಲೇ ಇರೋದಿಲ್ಲ. ಕಾರ್ಯಗಳ ನಿಮಿತ್ತ, ವೃತ್ತಿಗಳ ನಿಮಿತ್ತ, ವ್ಯವಹಾರಗಳ ನಿಮಿತ್ತ, ವಿದ್ಯಾಭ್ಯಾಸದ ನಿಮಿತ್ತ, ಬೇರೆ ಯಾವುದಾದ್ರೂ ಬಿಸ್ನೆಸ್ಗಳ ನಿಮಿತ್ತ, ಕಾರ್ಯಾವಳಿಗಳ ನಿಮಿತ್ತ ಬೇರೆ ಕಡೆ ಸಂಚಾರ ಮಾಡಬೇಕಾಗತ್ತೆ, ಬೇರೆ ಕಡೆ ವಾಸ ಮಾಡಬೇಕಾಗತ್ತೆ, ಬೇರೆ ಕಡೆ ಇರಬೇಕಾಗತ್ತೆ. ಇಂತಹ ಸಂದರ್ಭದಲ್ಲಿ ಪೂಜಾ ಕೈಂಕರ್ಯಗಳನ್ನು ಮಾಡುವಂತೆ ಮನೆಯಲ್ಲಿ ಇರ್ತಕ್ಕಂತಹ ಪೂಜಾಗೃಹ ಏನಿದೆ ಆ ರೀತಿಯಾಗಿ ಪೂಜಾಗೃಹದ ಅನುಕೂಲ ಇರೋದಿಲ್ಲ. ಕೆಲವು ಗಂಡು ಮಕ್ಕಳಾಗಲಿ, ಹೆಣ್ಮಕ್ಳಾಗಲಿ, ದೊಡ್ಡವರಾಗಲಿ ರೂಮ್ಗಳಲ್ಲಿ ವಾಸ ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ಪೂಜೆಯ ವ್ಯವಸ್ಥೆ ಕೂಡ ಇರೋದಿಲ್ಲ. ಆದರೂ ಕೂಡ ಅವರಿಗೆ ಆಧ್ಯಾತ್ಮಿಕದಲ್ಲಿ ರುಚಿ ಇರುತ್ತೆ. ಆ ಆಧ್ಯಾತ್ಮಿಕದಲ್ಲಿ ಮುಂದುವರಿಬೇಕು ಅಂದರೆ ಪೂಜಾಗೃಹನೇ ಆಗಬೇಕು, ದೀಪನೇ ಬೆಳಗಬೇಕು, ಭಗವಂತನ ಚಿತ್ರನೇ ಇಟ್ಟಿರಬೇಕು. ಅಂಥ ಸಂದರ್ಭದಲ್ಲಿ ಅವ್ರಿಗೆ ಈ ಧೂಪ ದೀಪಗಳನ್ನೇ ಬೆಳಗಬೇಕು, ಪೂಜೆಯನ್ನೇ ಮಾಡಬೇಕು, ಅದರ ನಂತರ ಜಪ ಮಾಡಬೇಕು ಅನ್ನೋ ಮನಸ್ಥಿತಿ ಇರುತ್ತೆ. ಇದು ನಮ್ಮ ಹಿಂದೂ ಸನಾತನ ಧರ್ಮದ ಸಂಪ್ರದಾಯ ಮತ್ತು ಆಚರಣೆ ಆಗಿದೆ. ಆ ಆಚರಣೆಯ ವಿಚಾರ ತಿಳಿದಿರುವ ಕಾರಣದಿಂದ ಮನಸ್ಸಿಗೆ ಅದು ಬಂದೇ ಬರುತ್ತೆ. ಈಗ ಯಾರಿಗೆ ಅನುಕೂಲ ಇದೆ ಅವರು ಪೂಜಾಗೃಹದಲ್ಲಿ, ಮನೆಯಲ್ಲಿ ಅಥವಾ ಬೇರೆಡೆ ದೇವಸ್ಥಾನಗಳಿಗೆ ಹೋಗಿ ಜಪ ತಪಾದಿಗಳನ್ನು ಮಾಡ್ತಾರೆ. ಆದರೆ ನಮಗೆ ಅನುಕೂಲ ಇಲ್ಲ, ನಾವು ಯಾವುದೋ ಒಂದು ಕಾರಣಾಂತರದಿಂದ ಊರಿಂದ ಊರಿಗಾಗಿರ್ಬೋದು, ಜಿಲ್ಲೆಯಿಂದ ಜಿಲ್ಲೆಗೆ, ರಾಜ್ಯದಿಂದ ರಾಜ್ಯಕ್ಕೆ, ದೇಶದಿಂದ ದೇಶಕ್ಕೆ ಬಂದಿದ್ದೇವೆ. ಅಂಥ ಸಂದರ್ಭದಲ್ಲಿ ನಮ್ಮ ಆಧ್ಯಾತ್ಮಿಕ ಪ್ರಗತಿಯನ್ನು ನಾವು ಮುಂದುವರ್ಸ್ತಕ್ಕಂಥದ್ದಾದರೂ ಹೇಗೆ, ಆಧ್ಯಾತ್ಮಿಕದಲ್ಲಿ ಉನ್ನತಿಯನ್ನು ಪಡಿತಕ್ಕಂಥದ್ದಾದರೂ ಹೇಗೆ ಎಂಬತಕ್ಕಂತಹ ಸ್ಥಿತಿ ಇರುತ್ತೆ. ಈ ಒಂದು ಸಮಸ್ಯೆಗೆ ಸಂಬಂಧಪಟ್ಟಂತೆ ಪರಿಹಾರ ಏನು ಅಂತ ನಾವು ಈ ವಿಡಿಯೋದಲ್ಲಿ ನೋಡೋಣ. ಆಧ್ಯಾತ್ಮಿಕ ವಿಭಾಗ ಮತ್ತು ಶಾಸ್ತ್ರ ವಿಭಾಗ ಯಾವ ಒಂದು ವಿಚಾರಗಳನ್ನು ನಮಗೆ ನೀಡುತ್ತೆ ಅನ್ನೋದನ್ನು ತಿಳಿಯೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋ ಹೊಸದಾಗಿ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಷನ್ಗಳು ಸಿಗುತ್ತೆ, ನೀವು ತಕ್ಷಣದ ವಿಡಿಯೋಗಳನ್ನು ವೀಕ್ಷಿಸ್ಬೋದು ಅಂತ ಹೇಳ್ತಾ, ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಧೂಪದ ಪೌಡ್ರು ಇತ್ಯಾದಿಗೆ, ಆಯಿಲ್ಗೆ ಇತ್ಯಾದಿಗೆ ಆರ್ಡರ್ ಮಾಡ್ಬೋದು. ನೆಗೆಟಿವಿಟಿ ರಿಮೂವ್ ಧೂಪದ ಪೌಡ್ರು, ಆಯಿಲು, ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡ್ರು ಬಗ್ಗೆ ನಿಮಗೆ ಗೊತ್ತಿದೆ. ಹಾಗೆಯೇ ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಯಂತ್ರ, ಮಂತ್ರ, ತಂತ್ರ, ಧ್ಯಾನ, ಯೋಗ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಡುತ್ತೆ. ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತೊಗೊಂಡು ಮಾತಾಡಿಸ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಚಾರ್ಜಸ್ ಇರುತ್ತೆ. ಈಗ ಹೇಳಿದಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅನ್ಯಥ ಕರೆಗಳನ್ನು ಮಾಡಬೇಡಿ, ಅವಶ್ಯಕತೆ ಇದ್ದಂಥ ಪಕ್ಷದಲ್ಲಿ ಕರೆಗಳನ್ನು ಮಾಡಿ ಅಂತ ಹೇಳ್ತಾ ವಿಡಿಯೋದಲ್ಲಿ ಮುಂದುವರಿಯೋಣ.
ಯಾರಿಗೇ ಆಗಲಿ ಪೂಜಾ ಕೈಂಕರ್ಯಗಳನ್ನು ಮಾಡ್ತಕ್ಕಂಥ ವಿಧಾನಕ್ಕೆ ಸಮಸ್ತ ಭೂಮಂಡಲವೇ ಒಂದು ದೀಪ. ಏಕೆಂದರೆ ಇದು ಪ್ರಕಾಶಮಾನ ಲೋಕ. ಈ ಪ್ರಕಾಶಮಾನ ಲೋಕದಲ್ಲಿ ಈ ಭೂವರ್ಗದಲ್ಲಿ ಇರ್ತಕ್ಕಂಥ ಚಿಟ್ಟೆಗಳಂತೆ ಮನುವರ್ಗ ಇದೆ. ಆ ಮನುವರ್ಗದ ಹೃದಯದಲ್ಲಿ ಅಂದರೆ ದೇಹದಲ್ಲಿ ಆತ್ಮ ಎಂಬತಕ್ಕಂಥ ಪ್ರಕಾಶಮಾನ ಜ್ವಾಲೆ ಇದೆ. ಜ್ವಾಲೆ ಅನ್ನೋದಕ್ಕಿಂತ ಬೆಳಕು ಇದೆ, ತೇಜಸ್ಸು ಇದೆ. ಆ ಒಂದು ಪ್ರಕಾಶಮಾನತೆ ಎಂದೂ ನಾಶವಾಗದ ಅವಿನಾಶಿ ಭಗವಂತನ ಸಂತಾನ ಆತ್ಮಪ್ರಕಾಶವಿದೆ. ಹಾಗಾಗಿ ಹೃದಯದಲ್ಲಿ ಯಾರಿಗೆ ನಿಜ ಜ್ಯೋತಿಯನ್ನು ಬೆಳಗಿಸುವ ಭಕ್ತಿಯ ನಿಜ ಜ್ಯೋತಿಯನ್ನು ಬೆಳಗಿಸುವ ಭಾವವಿದೆಯೋ ಭೂಮಂಡಲದ ತಾಣ ಈ ಭೂಮಾತೆಯ ಮಡಿಲು. ಹಾಗಾಗಿ ತಾವಿರ್ತಕ್ಕಂತಹ ಗ್ರಾಮದಲ್ಲಾಗಿರ್ಬೋದು, ಪಟ್ಟಣದಲ್ಲಾಗಿರ್ಬೋದು, ಮನೆಯಲ್ಲಾಗಿರ್ಬೋದು, ಬೇರೆ ಊರುಗಳಲ್ಲಾಗಿರ್ಬೋದು, ಬೇರೆ ಸ್ಥಳಗಳಲ್ಲಿ, ರಾಜ್ಯಗಳಲ್ಲಿ, ದೇಶಗಳಲ್ಲಿ ಎಲ್ಲೇ ಆದಂತಹ ಪಕ್ಷದಲ್ಲೂ ನಿಮ್ಮ ಆತ್ಮಜ್ಯೋತಿ ಏನಿದೆ ಅದೇ ಶ್ರೇಷ್ಠವಾದಂತಹ ಜ್ಯೋತಿ. ನೀವು ಭಗವಂತನಲ್ಲಿ ಸಮರ್ಪಿತರಾಗ್ತಕ್ಕಂಥದ್ದೇ ಸರಿಯಾದಂತಹ ಭಾವ. ಆ ಸಮರ್ಪಣೆಯಿಂದ ಇದ್ದಂತಹ ಜಾಗದಲ್ಲಿ ಶುದ್ಧವಾದ ಸ್ಥಳಗಳಲ್ಲಿ ಕುಳಿತು ಯಾವುದಾದ್ರೂ ಆಸನಗಳನ್ನು ಹಾಕ್ಕೊಂಡು, ಆಸನಗಳು ಅಂದರೆ ಯಾವುದಾದ್ರೂ ಚಾಪೆ ಆಗಿರ್ಬೋದು ಅಥವಾ ಕಾರ್ಪೆಟ್ ಆಗಿರ್ಬೋದು, ಅದನ್ನು ನೀವು ಬೇರೆ ಕಾರ್ಯಗಳಿಗೆ ಬಳಸದೆ ಧ್ಯಾನದ ವಿಚಾರಕ್ಕೆ ಅಥವಾ ಈ ಮಂತ್ರ ಜಪದ ವಿಚಾರಕ್ಕೆ ಒಂದು ಪ್ರತ್ಯೇಕವಾಗಿ ಬಳಸ್ತಕ್ಕಂಥದ್ದಿದ್ದರೆ ಶುದ್ಧ ಜಾಗಗಳಲ್ಲಿ ನೀವಿರ್ತಕ್ಕಂಥ ಕೋಣೆಗಳಲ್ಲಿ ಪೂಜಾಗೃಹ ಇರಲಿ ಇಲ್ಲದೇ ಇರಲಿ, ದೀಪಗಳನ್ನು ಬೆಳಗಿ, ಚಿತ್ರಗಳ ಪಟಗಳನ್ನು ಬೆಳಗಿ ಬೆಳಗದೆ ಇರಲಿ, ಯಾವುದೇ ಸಂದರ್ಭದಲ್ಲೂ ಕೂಡ ನೀವು ಕುಳಿತಂಥ ಜಾಗದಲ್ಲಿಯೇ ಒಂದು ಧರ್ಮಶಾಲೆ ಮತ್ತು ವೇದಿಕೆ ಅಂತ ಅಂದ್ಕೊಳ್ಳಿ. ಅಲ್ಲಿ ಭಕ್ತಿ ಎಂಬತಕ್ಕಂಥ ಸ್ಥಿತಿ ಉತ್ಪನ್ನವಾಗಿದೆ. ನಾವು ಭೂಮಂಡಲದಲ್ಲಿದ್ದೀವಿ. ಭೂಮಂಡಲದಲ್ಲಿಂದ ಬೇರೆ ಯಾವುದೇ ಗ್ರಹಕ್ಕೆ ಕಾಲ್ನಡಿಗೆಯಲ್ಲಿ ನಡೆಯಲು ಯಾವುದೇ ಸೇತುವೆಗಳಿಲ್ಲ. ಹಾಗಾಗಿ ಇಲ್ಲಿ ಬಂಧನ ಎಂಬತಕ್ಕಂಥದ್ದಿದೆ. ಹಾಗೆಯೇ ದೇಹಕ್ಕೂ ಕೂಡ ಈ ಪಂಚತತ್ವ ಎಂಬತಕ್ಕಂಥ ಆವರಣ ಇದ್ದು, ಈ ದೇಹ ಇದ್ದು, ಈ ಆತ್ಮಕ್ಕೆ ಅದರದೇ ಆದಂಥ ಬಂಧನ ಎಂಬತಕ್ಕಂಥದ್ದಿದೆ. ಹಾಗಾಗಿ ಈ ಒಂದು ಜ್ಯೋತಿ ಎಂಬತಕ್ಕಂಥದ್ದೇನಿದೆ, ಆತ್ಮಜ್ಯೋತಿ ಎಂಬತಕ್ಕಂಥದ್ದೇನಿದೆ, ಭೂಮಂಡಲದಲ್ಲಿ ಇದ್ದಂತಹ ಪಕ್ಷದಲ್ಲೂ ದೇಹಮಂಡಲದಲ್ಲಿ ಇದ್ದಂತಹ ಪಕ್ಷದಲ್ಲೂ ಅದು ಸದಾ ಬಂಧನದಿಂದ ಮುಕ್ತವಾಗಿರುತ್ತೆ. ಕೇವಲ ಕರ್ಮಫಲಗಳ ಆಚರಣೆಗೆ ಅದರ ಮೇಲ್ಹೊದಿಕೆ ಜೀವ ಅಂತ ನಾವೇನು ಕರಿತೇವೆ, ಆ ಜೀವಕ್ಕೆ ಲೆಕ್ಕಾಚಾರವೇ ವಿನ ಆತ್ಮಕ್ಕೆ ಇಲ್ಲ. ಆತ್ಮ ಎಂದೂ ಕೂಡ ಅವಿನಾಶಿ, ಎಂದೂ ಕೂಡ ಪ್ರಕಾಶಮಾನ. ಅದಕ್ಕೆ ಹುಟ್ಟು ಮತ್ತು ಸಾವು, ರೋಗ ರುಜಿನಿ, ದುಃಖ ದುಮ್ಮಾನ ಇತ್ಯಾದಿ ಯಾವುದೂ ಕೂಡ ಇಲ್ಲ. ಹಾಗಾಗಿ ಅದು ಸದಾ ಪವಿತ್ರ. ಆ ಒಂದು ಆತ್ಮವನ್ನು ಹೊದ್ದಿರುವ ಹೊದಿಕೆ ಅದು ಈ ದೇಹ ಏನಿದೆ ಅದು ಕೂಡ ಸಕಾರಾತ್ಮಕ ಮತ್ತು ಪವಿತ್ರವಾಗಿಯೇ ಇರುತ್ತೆ. ಎಲ್ಲಿವರೆಗೆ ಅಶುದ್ಧ ಕರ್ಮಗಳು ಬಾಕಿ ಇಲ್ಲ, ಎಲ್ಲಿವರೆಗೆ ಅಶುದ್ಧ ಕರ್ಮಗಳನ್ನು ಜೀವ ಈ ದೇಹವನ್ನು ಬಳಸ್ಕೊಂಡು ಮಾಡೋದಿಲ್ಲ, ಅಂಥ ಸಂದರ್ಭದಲ್ಲಿ ಅದು ಶುದ್ಧ ಚೇತನವೇ. ಆದಾಗ್ಯೂ ಯಾರು ಯಾವುದೇ ಸ್ಥಿತಿಯಲ್ಲಿದ್ದಂತಹ ಪಕ್ಷದಲ್ಲೂ ತನ್ನ ಸುಧಾರಣೆಗೆ, ತನ್ನ ಆಧ್ಯಾತ್ಮಿಕ ಪ್ರಗತಿಗೆ, ತನ್ನ ಸಕಾರಾತ್ಮಕತೆಗೆ, ತನ್ನ ಏಳಿಗೆಗೆ, ತನ್ನ ಆತ್ಮಕಲ್ಯಾಣಕ್ಕೆ ಭಕ್ತಿ ಆಚರಣೆಯನ್ನು ಮಾಡುವುದಾದರೆ, ಮಂತ್ರ ಜಪತಪಗಳನ್ನು ಮಾಡುವುದಾದರೆ ಮೂರು ವಿಧಾನಗಳಿದೆ. ಇದರಲ್ಲಿ ವಾಚಿಕ ಜಪ ಅಂತ ನಾವು ಒಂದು ಕರಿತೇವೆ. ಅಂದರೆ ಬಾಯಿ ಬಿಟ್ಟು ಹೇಳ್ತಕ್ಕಂಥ ಜಪ ಎಂಬತಕ್ಕಂಥದ್ದಿದೆ. ಅದನ್ನು ಪೂಜಾಗೃಹದಲ್ಲಿ, ಶಾಸ್ತ್ರೋಕ್ತವಾಗಿ ದೇವಾಲಯಗಳಲ್ಲಿ ಅಥವಾ ಉಪಾಸನೆಯನ್ನು ಮಾಡ್ತಕ್ಕಂತಹ ಕೋಣೆಗಳನ್ನು ನೀವು ನಿರ್ಮಾಣ ಮಾಡಿಕೊಂಡಿದ್ರೆ ಅಂತಹ ಕೋಣೆಗಳಲ್ಲಿ ಅಥವಾ ಉತ್ಸವಗಳನ್ನು ನೆರವೇರ್ತಕ್ಕಂಥ ದೇವಾಲಯಗಳಲ್ಲಿ ಅಥವಾ ಆವರಣಗಳಲ್ಲಿ ಇದು ಸರಿಯಾದದ್ದು ಆಗುತ್ತೆ. ಆದರೆ ಯಾವಾಗ ನೀವು ಉಪಾಂಶು ಈ ಜಪವನ್ನು ಮಾಡ್ತಕ್ಕಂಥದ್ದು, ಅದು ನೀವು ಯಾವುದೇ ಜಾಗದಲ್ಲಿ ಇರ್ತಕ್ಕಂಥದ್ದಾಗಲಿ ನಿಮಗೆ ಕೇಳುವಂತೆ ನೀವು ಮಂತ್ರ ಜಪವನ್ನು ಶುದ್ಧ ಜಾಗದಲ್ಲಿ ಕುಳಿತು ನಿಮಗೆ ಕೇಳುವಂತೆ ನೀವು ಜಪವನ್ನು ಮಾಡುವುದಾದರೆ ಅದು ಸರಿಯಾದದ್ದು. ಹಾಗಾಗಿ ಎದುರಿಗೆ ನಿಮಗೆ ಪೂಜಾಗೃಹನೇ ಇರಬೇಕು, ಎದುರಿಗೆ ನಿಮಗೆ ದೀಪನೇ ಇರಬೇಕು ಅಂತಿಲ್ಲ. ಉಪಾಂಶನಾದರೂ ಹೇಳ್ಬೋದು ಅಥವಾ ಈ ಒಂದು ಮಾನಸಿಕ ಜಪವನ್ನಾದರೂ ಕೂಡ ಹೇಳ್ಬೋದು. ಜಪದಲ್ಲಿ ಮೂರು ವಿಧಾನ: ಒಂದು ವಾಚಿಕ, ಉಪಾಂಶು, ಎರಡನೆಯದಾಗಿ ಉಪಾಂಶು, ಮೂರನೇದಾಗಿ ಮಾನಸಿಕ ಜಪ. ಈ ಒಂದು ಮಾನಸಿಕ ಜಪವನ್ನು ನೀವು ಮಂತ್ರ ಜಪದಲ್ಲಿ ಶ್ರೇಷ್ಠತೆಯನ್ನು ಪಡೆದರೆ ಆಗ ನೀವು ಮಾನಸಿಕ ಜಪ ಮಾಡಬಹುದು. ಅಲ್ಲಿಯವರೆಗೂ ಕೂಡ ನೀವು ವಾಚಿಕ ಅಥವಾ ಉಪಾಂಶು ಜಪ ಮಾಡಬಹುದು. ಈಗ ವಾಚಿಕ ಜಪವನ್ನು ನಾನು ಮಾಡ್ತೇನೆ ಅಂದರೆ ಗಮನಿಸಿ, ಇದಕ್ಕೆ ನಿರ್ಬಂಧ ಇದೆ. ಯಾಕೆ ಇದಕ್ಕೆ ನಿರ್ಬಂಧ ಇದೆ ಅಂದರೆ, ಎಲ್ಲ ಜೀವರಾಶಿಗಳು ಭಗವಂತನ ಸಂತಾನವೇ ಆದಾಗ್ಯೂ ಕೂಡ ಈ ಎಷ್ಟು ಕೋಟಿ ಕೋಟಿ ಜೀವರಾಶಿಗಳಿದೆ, ಅವು ಎಷ್ಟೋ ಜೀವರಾಶಿಗಳಲ್ಲಿ ಮನುಷ್ಯ ವರ್ಗದಲ್ಲಿ ಭಗವಂತನನ್ನು ನಂಬುವುದಿಲ್ಲ, ಭಗವಂತನನ್ನು ಆಚರಿಸುವುದಿಲ್ಲ. ಅಂದರೆ ಭಗವಂತನನ್ನು ಕುರಿತು ನಂಬಿಕೆ ಇಲ್ಲ, ಆಚರಣೆ ಇಲ್ಲ, ಭಕ್ತಿ ಇಲ್ಲ, ಭಯ ಇಲ್ಲ. ಇಂತಹ ಕಾರಣಕ್ಕೆ ಅವುಗಳು ಜೀವ ತನ್ನ ಇಷ್ಟದಂತೆ ತನ್ನ ಮನಸ್ಸಿನಂತೆ ನಡೀತಕ್ಕಂಥ ಸ್ಥಿತಿಯನ್ನು ಹೊಂದಿರ್ತವೆ. ಅದರಿಂದಾಗಿ ಪ್ರತಿಯೊಬ್ಬರೂ ಕೂಡ ವಿದ್ಯುತ್ಕಾಂತೀಯ ತರಂಗಗಳಂತೆ ಜೋಡಣೆಯಾಗಿದ್ದೇವೆ. ಪ್ರತಿಯೊಬ್ಬರು ಇಲ್ಲಿರ್ತಕ್ಕಂಥ ಜೀವ ಜಗತ್ತು ಏನಿದೆ, ಆತ್ಮಗಳಾಗಿರ್ಬೋದು, ಮನುಷ್ಯನಾಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಮರಗಿಡಗಳಾಗಿರ್ಬೋದು, ಗಿರಿ ವನ ತೆರೆ ಅಂದರೆ ನದಿಗಳಾಗಿರ್ಬೋದು, ಪ್ರತಿಯೊಂದು ಎಲ್ಲವೂ ಕೂಡ ವಿದ್ಯುತ್ ಕಾಂತೀಯ ತರಂಗಗಳಲ್ಲಿ ಜೋಡಣೆಯಾಗಿದ್ದೇವೆ. ಅದಕ್ಕೆ ಯಂತ್ರದೇವತೆ ಅಂದರೆ ಜಗನ್ಮಾತೆ ಹೇಗೆ ತಂತ್ರ ಮಂತ್ರಕಾರಿಣಿ, ತಂತ್ರಕಾರಿಣಿ, ಹಾಗೆ ಯಂತ್ರಕಾರಿಣಿ, ಹಾಗೆ ತಂತ್ರಕಾರಿಣಿ ಹೌದು. ಈ ತಂತ್ರದ ಮೂಲಕ ಯಾರೂ ಕೂಡ ತಪ್ಪಿಸ್ಕೊಳ್ದ ರೀತಿಯಲ್ಲಿ ಎಲ್ಲರನ್ನೂ ಕೂಡ ಈ ವಿದ್ಯುತ್ಕಾಂತೀಯ ತರಂಗಗಳಲ್ಲಿ ಜೋಡಣೆಯನ್ನು ಮಾಡಿದ್ದಾಳೆ. ಆ ಕಾರಣದಿಂದ ಯಾರು ನಂಬೋದಿಲ್ಲ, ಅವರಿನ್ನೂ ಕೂಡ ಭೂಮಿ ಮಂಡಲದ ಮೇಲೆ ಹೇಗೆ ಬೇಕು ಹಾಗೆ ಬದುಕಲಿಕ್ಕೆ ಬಯಸ್ತಾರೆ. ಅವರನ್ನು ಸ್ವತಂತ್ರವಾಗಿ ಬಿಟ್ಟಿದ್ದು ಅವರಿಗೆ ಬಲವಂತದಿಂದ ಈ ಮಂತ್ರಗಳನ್ನಾಗಲಿ, ದೈವಿಕ ವಿಚಾರಗಳನ್ನಾಗಲಿ, ದೈವತ್ವದ ವಿಚಾರವನ್ನಾಗಲಿ ಹೇಳಲು ಪ್ರಯತ್ನಿಸಬಾರದು ಎಂಬತಕ್ಕಂಥದ್ದೇನು ಭಗವಂತನ ನಿಯಮ. ಏಕೆಂದರೆ ಯಾವುದೇ ಜೀವಿಗಳ ಈ ಸ್ವೇಚ್ಛಾಚಾರ ಅನ್ನೋದಕ್ಕಿಂತ ಸ್ವಂತ ಇಚ್ಛೆ ಏನಿದೆ ಆ ಇಚ್ಛೆಯಂತಲೇ ಬದುಕಲಿ. ಏಕೆಂದರೆ ಒಳ್ಳೇದು ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟ ಫಲ ಅವರವರೇ ಪಡ್ಕೊಳ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಯಾವಾಗ ಭಗವಂತನ ಮೇಲೆ ಪ್ರೀತಿ, ನಂಬಿಕೆ ಅಥವಾ ಭಗವಂತನಿಗೆ ಸಂಬಂಧಪಟ್ಟಂತೆ ಆಚರಣೆ ಇರೋದಿಲ್ಲ, ಅವರಿಗೆ ಈ ಮಂತ್ರಗಳು ಕೇಳಬಾರದು, ಈ ಮಂತ್ರಗಳು ತಲುಪಬಾರದು. ಏಕೆಂದರೆ ವಿದ್ಯುತ್ಕಾಂತೀಯ ತರಂಗಗಳಲ್ಲಿ ಒಬ್ರಿಗೊಬ್ರು ಕನೆಕ್ಟಿವಿಟಿ ಇದ್ದು ಅಂಥ ಸಂದರ್ಭದಲ್ಲಿ ಜಾಗೃತ ಇದ್ದವರಿಗೆ ಇಂಥ ಮಂತ್ರಗಳು ತಲುಪ್ತವೆ. ಹಾಗಾಗಿ ಆಸುಪಾಸಲ್ಲೂ ಕೂಡ ಆತ್ಮಗಳಿರ್ತಾವೆ ಮತ್ತು ಭಗವಂತನನ್ನು ನಂಬದೇ ಇರ್ತಕ್ಕಂತಹ ಜನ ಈ ದೇಹವರ್ಗವೂ ಕೂಡ ಇರುತ್ತೆ. ಆ ಕಾರಣದಿಂದ ಬಲವಂತವಾಗಿ ಅವರಿಗೆ ಮಂತ್ರವನ್ನು ತಲುಪಿಸ್ತಕ್ಕಂತಹ ಕಾರ್ಯ ಮತ್ತು ಯಾವುದೋ ಒಂದು ವಿಧಾನದಿಂದ ಕುಟಿಲತೆಯಿಂದ ತಪ್ಪು ಮಾಡಿಕೊಂಡು ಹಾನಿಗೆ ಒಳಪಟ್ಟಿರ್ತಾರೆ. ಅಂಥ ಸಂದರ್ಭದಲ್ಲಿ ಮಂತ್ರಗಳು ಉದ್ಧಾರವನ್ನು ಮಾಡ್ತಕ್ಕಂತಹ ವಿಧಾನ ಆಗಿದೆ. ಆ ಕಾರಣದಿಂದ ಅವರು ತಪ್ಪು ಮಾಡಿರೋ ಕಾರಣ ಶಿಕ್ಷೆಯನ್ನು ಅನುಭವಿಸ್ಬೇಕಲ್ವಾ? ಒಳ್ಳೇದು ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟ ಫಲ. ಆ ರೀತಿಯಾಗಿ ಅವರು ಶಿಕ್ಷೆಯನ್ನು ಅನುಭವಿಸ್ಬೇಕಲ್ಲ, ಅದರಿಂದ ತಪ್ಪಿಸ್ಕೋಬಾರ್ದು ಅನ್ನುವ ಕಾರಣಕ್ಕೂ ಕೂಡ ಮಂತ್ರಗಳನ್ನು ಅವರ ಕಿವಿಗೆ ಹೋಗದಂತೆ, ಅವರ ಆಸುಪಾಸಿಗೆ ಹೋಗದಂತೆ ನಿರ್ಬಂಧ ಇದೆ. ಆ ಕಾರಣದಿಂದ ಈ ವಾಚಿಕ ಮಂತ್ರ, ವಾಚಿಕ ಜಪವನ್ನು ಮಾಡಬಾರ್ದು. ಅಂದರೆ ಬಾಯಿ ಬಿಟ್ಟು ಜಪವನ್ನು ಮಾಡಬಾರ್ದು. ಅದು ಕೇಳುತ್ತೆ, ತರಂಗಗಳ ಮೂಲಕ ತಲುಪಿಬಿಡುತ್ತೆ. ಅಂತಹ ಕಾರಣಕ್ಕೆ ನೀವೇನು ಮಾಡಬೇಕು, ಮಾನಸಿಕ ಜಪಕ್ಕೆ ಇನ್ನೂ ಪ್ರಿಪೇರ್ ಆಗಿರಕ್ಲ, ನಿಮ್ಗೆ ಅಷ್ಟೊಂದು ಈ ಅಭ್ಯಾಸ ಆಗಿರೋದಿಲ್ಲ. ಅದರಿಂದಾಗಿ ಉಪಾಂಶು ಜಪ ಅಂದರೆ ನಿಮಗೆ ಮಾತ್ರ ಕೇಳಬೇಕು. ನೀವು ಜಪ ಮಾಡ್ತಕ್ಕಂಥದ್ದೇನು, ದೀಪ ಬೇಡ, ಯಾವುದೇ ರೀತಿಯಾದಂಥ ಚಿತ್ರಪಟಗಳು ಬೇಡ. ನಿಮ್ಮ ಆತ್ಮಜ್ಯೋತಿಯನ್ನು ಸ್ಮರಣೆ ಮಾಡಿ. ನಿಮ್ಮ ಆತ್ಮವೇ ಗುರು, ನಿಮ್ಮ ಆತ್ಮದಲ್ಲಿನ ಅರಿವೇ ಗುರು. ಹಾಗಾಗಿ ಆತ್ಮಕ್ಕೆ ಭಗವಂತ ಪರಮಾತ್ಮ. ಹಾಗಾಗಿ ನೀವು ಕುಳಿತಂಥ ಶುದ್ಧ ಜಾಗದಲ್ಲಿ ಕೈ ಮುಗಿದು ನಿಮ್ಮ ಇಷ್ಟದೈವವನ್ನು ಸ್ಮರಣೆ ಮಾಡಿ ಉಪಾಂಶು ಜಪ ಮಾಡಬೇಕು. ಉಪಾಂಶು ಜಪ ಅಂದರೆ ಹೇಗೆ? ಈಗ ಬಾಯಿ ಬಿಟ್ಟು ಹೇಳ್ತಕ್ಕಂಥದ್ದು ಅದು ನಿಧಾನವಾಗಿ ಹೇಳೋದು, ಆದರೆ ಅದು ಜೋರಾಗಿ ಹೊರಗಡೆ ಕೇಳಿಸ್ಬಾರ್ದು. ಹಾಗೆ ನಿಮಗೂ ಗೊತ್ತಾಗದೇ ಇರೋ ರೀತಿಯಾಗಿ ಮಾನಸಿಕವಾಗಿ ಆಗಬಾರ್ದು. ಬದಲಿಗೆ ಉಪಾಂಶು ಜಪ ಚಿಕ್ಕದಾಗಿ ಓಂ ನಮಃ ಶಿವಾಯ ಈ ಥರ ಜೋರಾಗೂ ಹೇಳಬಾರ್ದು, ನಿಧಾನವಾಗಿ ಹೇಳಬೇಕು. ಬಾಯಿ ಮಾತ್ರ ಪಿಟಿ ಪಿಟಿ ಅನ್ಬೇಕು, ಆದರೆ ಅದು ನಿಮಗೆ ಮಾತ್ರ ಕೇಳಬೇಕು, ಹೊರಗಡೆ ಅವರಿಗೆ ಕೇಳಬಾರ್ದು. ಈ ರೀತಿಯಾಗಿ ನೀವು ಮಂತ್ರ ಜಪವನ್ನು ದೀಪಗಳ ಸಹಾಯ ಇಲ್ಲದೆ, ಯಾವುದೇ ಪೂಜಾಗ್ರಹ ಇಲ್ಲದೆ, ದೇವರ ಮೂರ್ತಿಗಳು ಕೂಡ ಇಲ್ಲದೆ, ನೀವಿರ್ತಕ್ಕಂಥ ಯಾವುದೇ ಜಾಗದಲ್ಲಿ ಶುದ್ಧ ಜಾಗ ಆದರೆ ಪೂರ್ವಾಭಿಮುಖವಾಗಿ ಕೂತ್ಕೊಳ್ಳಿ, ಅಥವಾ ಈಶಾನ್ಯಾಭಿಮುಖವಾಗಿ ಆದರೂ ಕೂತ್ಕೊಳ್ಳಿ, ಅಥವಾ ಉತ್ತರಾಭಿಮುಖವಾಗಿ ಆದರೂ ಕೂಡ ಕೂತ್ಕೊಳ್ಳಿ. ನಿಮಗೆ ದಿಕ್ಕು ಗೊತ್ತಾಗಲಿಲ್ಲ ಅಂತ ಅಂದರೆ ಪರವಾಗಿಲ್ಲ, ಸುತ್ತಲೂ ಕೂಡ ಭಗವಂತನೇ ಇದ್ದಾನೆ. ದಿಕ್ಕು ಮಾತ್ರ ಭೂಮಿಗೆ ಸೀಮಿತವಾಗಿರ್ತಕ್ಕಂಥದ್ದು. ಭೂಮಿಯಿಂದ ಹೊರಗಡೆ ಹೋದರೆ ಜಗತ್ತು ವಿಶಾಲವಾಗಿದೆ. ಯಾವ 8 ದಿಕ್ಕುಗಳೂ ಇಲ್ಲ, ಯಾವ 4 ದಿಕ್ಕುಗಳೂ ಇಲ್ಲ, ಯಾವ 10 ದಿಕ್ಕುಗಳೂ ಇಲ್ಲ. ಹಾಗಾಗಿ ಎಲ್ಲ ದಿಕ್ಕುಗಳು ಅಂತ ಆಗ್ಬಿಡುತ್ತೆ. ದಿಕ್ಕುಗಳು ಅನ್ಲಿಮಿಟೆಡ್, ಯಾವುದೇ ರೀತಿಯಾದಂತಹ ಲೆಕ್ಕಾಚಾರದ ಇಲ್ಲದಂಥ ದಿಕ್ಕುಗಳು ಅಷ್ಟು ಸೃಷ್ಟಿ ವಿಶಾಲವಾಗಿದೆ, ಭಗವಂತಷ್ಟು ವಿಶಾಲವಾಗಿದ್ದಾರೆ. ಆದಾಗ್ಯೂ ಅದನ್ನೇ ಗಮನಕ್ಕೆ ತಗೊಂಡು, ಭಗವಂತ ನೀನೆಲ್ಲ ಕಡೆ ಇದ್ದೀಯಾ, ಈ ಎಲ್ಲ ದಿಕ್ಕುಗಳಲ್ಲೂ ಕೂಡ ನೀನಿದ್ದೀಯ, ಅದರಿಂದಾಗಿ ನಾನು ನಿನ್ನನ್ನೇ ನೋಡ್ತಾ ಇದ್ದೇನೆ, ನಿನ್ನ ಅಭಿಮುಖವಾಗಿ ನಾನು ಕೂತಿದ್ದೇನೆ ಎಂಬತಕ್ಕಂಥ ಭಾವದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ನೀವು ಜಪವನ್ನು ನೀವು ಮಾಡ್ಬೋದು. ಈಗ ಹೊಸ ಹೊಸ ಬಿಲ್ಡಿಂಗ್ ಇರ್ತಾವೆ, ಹೊಸ ಹೊಸ ಮನೆಗಳಿರ್ತಾವೆ, ಹೊಸ ಹೊಸ ಜಾಗಗಳಿರ್ತಾವೆ, ದಿಕ್ಕುಗಳು ಗೊತ್ತಾಗೋದಿಲ್ಲ, ಯಾವ ಕಡೆ ಸೂರ್ಯೋದಯ ಆಗುತ್ತೆ ಅನ್ನೋದು ಕೂಡ ಈ ಪಟ್ಟಣ ಪ್ರದೇಶಗಳಲ್ಲಿ ಬಿಲ್ಡಿಂಗ್ಗಳು ಎದ್ದಿದ್ರೆ ಅಲ್ಲಿ ಸೂರ್ಯೋದಯ ನತ್ತಿಗೆ ಬರಬೇಕು, 11 ಗಂಟೆ 12 ಗಂಟೆ ಈ ರೀತಿಯಾಗಿ ನತ್ತಿಗೆ ಬರಬೇಕು. ಆಗಲೇ ಗೊತ್ತಾಗೋದು ಯಾವ ಕಡೆ ಸೂರ್ಯ ಉದಯ ಆಗ್ತಾ ಇದೆ, ಯಾವ ಕಡೆ ಸೂರ್ಯ ಅಸ್ತ ಆಗ್ತಾ ಇದೆ ಅಂತ. ಅಲ್ಲಿವರೆಗೂ ಗೊತ್ತಾಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಕಷ್ಟ ಸಾಧ್ಯ ಆಗುತ್ತೆ. ಆ ಕಾರಣಕ್ಕೆ ಯಾವುದೇ ದಿಕ್ಕಾದರೂ ಸರಿಯೇ ಭಗವಂತ ಈ ಸುತ್ತಲೂ ಇದ್ದಾರೆ, ಎಲ್ಲ ಕಡೆ ಇದ್ದಾರೆ. ಹಾಗಾಗಿ ನಿಮ್ಮ ಹೃದಯದಲ್ಲಿ ಇದ್ದಾರೆ. ಹಾಗಾಗಿ ಭಗವಂತನ ಸ್ಮರಣೆಯನ್ನು ಮಾಡಿ ನಮನವನ್ನು ಅರ್ಪಿಸಿ ತಾವು ಆಚರಣೆ ಮಾಡ್ತಕ್ಕಂತಹ ಮಂತ್ರ ಜಪಕ್ಕೆ ಶುಭ ಫಲವನ್ನು ಭಗವಂತನಲ್ಲಿ ಪ್ರಾರ್ಥಿಸಿ ಅದರ ರಕ್ಷಣೆಗೂ ಕೂಡ ಕೋರಬೇಕು. ನೀವು ಕೇಳಿರ್ತಕ್ಕಂಥದ್ದನ್ನು ಬೇರೆ ಯಾವ್ದಾದ್ರು ದೇಹದೊಳಗೆ ಎನರ್ಜಿ ಇದ್ದರೆ, ಮನೆಯೊಳಗೆ ಇದ್ದರೆ, ಸುತ್ತಮುತ್ತ ಇದ್ದರೆ ಅವು ಪಡ್ಕೊಬಿಡ್ತವೆ. ಅದರಿಂದಾಗಿ ನಾನು ಮಾಡಿದಂಥ ಶ್ರಮದ ಸಕಾರಾತ್ಮಕ ಫಲವನ್ನು ನನಗೆ ಕೊಟ್ಟು ರಕ್ಷಿಸು ಮತ್ತು ಅದನ್ನು ಬಳಕೆಯನ್ನು ನನಗೆ ಮಾಡಿಕೊಡು ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನೀವು ಜಪವನ್ನು ಮಾಡ್ಬೋದು. ಯಾವುದೇ ರೀತಿಯಾದಂಥ ಅಡ್ಡಿ ಇಲ್ಲ. ಆದರೆ ಯಾವುದೇ ಶೌಚಾಗೃಹಗಳು ಇದ್ದರೆ ಅಂತಹ ಮತ್ತು ವೇಶ್ಯಾವಾಟಿಕೆ ಅಥವಾ ಡ್ರಿಂಕ್ಸು ಅಥವಾ ಜೂಜು ಇಂಥದ್ದೆಲ್ಲ ಕಾರ್ಯಗಳನ್ನು ಮಾಡ್ತಾರಲ್ಲ, ಆ ರೀತಿಯಾದಂಥ ಕೋಣೆಗಳಿಗೆ, ಆ ರೀತಿಯಾದಂತಹ ಜಾಗಗಳಿಗೆ ಅಭಿಮುಖವಾಗಿ ಕೂರಬಾರ್ದು. ಬದಲಿಗೆ ಬೇರೆ ದಿಕ್ಕುಗಳಿಗೆ ಕೂರ್ತಕ್ಕಂಥ ಅಭ್ಯಾಸವನ್ನು ಗಮನಿಸಬೇಕು. ಏಕೆಂದರೆ ಯಾವಾಗ ನೀವು ಮಂತ್ರವನ್ನು ಹೇಳ್ತೀರಾ, ನೀವು ವಿದ್ಯುತ್ಕಾಂತಿ ತರಂಗಗಳಂತೆ ಸೂಕ್ಷ್ಮ ಶರೀರ ಎಲ್ಲ ಎನರ್ಜಿಯಿಂದ ಕೂಡಿರ್ತಕ್ಕಂಥದ್ದು. ಆ ಒಂದು ತರಂಗಗಳ ಕನೆಕ್ಟಿವಿಟಿಯಿಂದ ದೈವಶಕ್ತಿಯ ಅನುಗ್ರಹ, ಕೃಪೆ ಮತ್ತು ಯಾರು ಸಕಾರಾತ್ಮಕ ಶಕ್ತಿಗಳು ಅಲಿತಾ ಇರ್ತಾರೆ ಅಂದರೆ ಪ್ರವಾಸ ಮಾಡ್ತಾ ಇರ್ತಾರೆ, ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾರೆ, ಅವರಿಗೆ ತಲುಪುತ್ತೆ. ಅವ್ರಿಗೆ ಆ ಟೈಮಲ್ಲಿ ನಿಮಗೆ ಇಂಥ ನಾನು ಮೊದಲು ಹೇಳಿದಂಥ ಮನೆಗಳು ಅಥವಾ ಆಚರಣೆಗಳು ಆ ಅಡ್ಡ ಆಗಿಬಿಟ್ರೆ ಅದು ಹಾನಿಕಾರಕ. ನಿಮಗೆ ಮಂತ್ರದ ಶುಭ ಫಲದ ಬದಲಿಗೆ ಅಶುಭ ಫಲ ಸಿಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದರಿಂದಾಗಿ ದಿಕ್ಕುಗಳನ್ನು ನೋಡಿ ಕುಳಿತು ಜಪವನ್ನು ನೀವು ಅವಶ್ಯವಾಗಿ ಮಾಡಬಹುದು. ಅದರಲ್ಲಿ ಯಾವುದೇ ರೀತಿಯಾದಂಥ ಅಡಚಣೆ ಇಲ್ಲ. ಮನಃಶುದ್ಧಿ, ದೇಹ ಶುದ್ಧಿ, ಹಾಗೆ ಒಂದು ಬುದ್ಧಿಯನ್ನು ಶುದ್ಧಿಗೊಳಿಸ್ಕೊಂಡು ನೀವು ಕಾರ್ಯವನ್ನು ಮಾಡಿ. ಅದೆಲ್ಲ ಆಗೋದಕ್ಕೆ ಟೈಮ್ ಹಿಡಿಯುತ್ತೆ ಅಂದರೆ ಬುದ್ಧಿ ಶುದ್ಧಿ ಆಗುತ್ತೆ. ಈ ಶುದ್ಧ ಆಚರಣೆಯನ್ನು ಸ್ನಾನ ಅಥವಾ ಕೈಕಾಲು ಮುಖ ತೊಳೆದು ಬಟ್ಟೆ ಶುದ್ಧ ವಸ್ತ್ರಗಳನ್ನು ಧರಿಸಿ ನೀವು ಅವಶ್ಯವಾಗಿ ಜಪ ಮಾಡ್ಬೋದು. ಆದರೆ ನಿಮಗೆ ನೆನಪಿರಲಿ, ಯಾವುದೇ ಸಾತ್ವಿಕ ಮಂತ್ರಗಳನ್ನು ಮತ್ತು ಯಾವುದೇ ವೈದಿಕ ಮಂತ್ರಗಳ ಜಪ ಮಾಡ್ಬೋದು. ಆದರೆ ದೊಡ್ಡ ತಾಂತ್ರಿಕ ಮಂತ್ರಗಳು, ಶಕ್ತಿಶಾಲಿ ಮಂತ್ರಗಳು ಮತ್ತು ಸ್ತೋತ್ರಗಳು ಎಲ್ಲ ಏನಿರ್ತವೆ, ಇಂತಹ ಸ್ತೋತ್ರಗಳನ್ನು, ಶಕ್ತಿಶಾಲಿ ಮಂತ್ರಗಳನ್ನು, ತಾಂತ್ರಿಕ ಮಂತ್ರಗಳನ್ನು ಹೇಳಲಿಕ್ಕೆ ಬರೋದಿಲ್ಲ. ಅದಕ್ಕೆ ಅದರದ್ದೇ ಆದಂಥ ನಿಯಮ, ಒಂದು ಸ್ಥಳ ನಿಗದಿ, ಈ ರೀತಿಯಾಗಿ ಶುದ್ಧ ಆಚರಣೆ ಇದೆಲ್ಲ ಇದೆ, ಅದನ್ನು ಪಾಲಿಸಬೇಕಾಗುತ್ತೆ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.